Lamp without its own Sadgamaya ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಜೈ ಬೋಲೋ ಭಾರತ್ ಮಾತಾಕೆ ಜೈ, ಬೋಲೋ ಪವನ್ ಸ್ಟಾರ್ ಅಭಿಮಾನಿಗಳ ಬಳಗಕ್ಕೆ.
ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಸೇವಾ ಸಂಘ ಇಂದು ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಲಕ್ಷ್ಮೀಪುರ ಸಿಆರ್ಸಿ ಗೌಡತಾತನಗಡ್ಡದಲ್ಲಿ ಇರುವಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ವ್ಯಾಸಂಗವನ್ನ ಪಡೆಯುತ್ತಿದ್ದು, ಆ ಶಾಲೆಗೆ ಕೋಲಾರ ಜಿಲ್ಲಾಧ್ಯಕ್ಷರಾದ ಎನ್ವಿ ಮಂಜುನಾಥ್ ಅವರ ನೇತೃತ್ವದಲ್ಲಿ ಕ್ರೀಡೆಗೆ ಬೇಕಾಗಿರುವಂತಹ ಸಮವಸ್ತ್ರ, cricket bat, ball, volleyball, trophies, medals ಇನ್ನು ಮುಂತಾದ ವಸ್ತುಗಳನ್ನು ಸಂಘಟನೆ ವತಿಯಿಂದ ಕೊಡಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರು ಎಂಪಿಎಸ್ ಮಂಜುನಾಥ್ ಅವರು ಮಾತನಾಡಿ, ಶಾಲೆ ತುಂಬಾ ಸುಂದರವಾಗಿದೆ. ಜಿಲ್ಲೆಯ ಎಲ್ಲ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ನಮ್ಮ ಸಂಘಟನೆಯಿಂದ ನಾವು ನಮ್ಮ ಕೈಲಾದಷ್ಟು ಸಹಾಯ ಮಾಡುತ್ತೇವೆ ಎಂದು ಹೇಳಿದರು. ಹಾಗೆ ಈ ಶಾಲೆಗೆ ಶೌಚಾಲಯಗಳು ಕೊರತೆ ಇದೆ ಎಂದು ಇಲ್ಲಿನ ಸಿಬ್ಬಂದಿ ಮತ್ತು ಮಕ್ಕಳು ಕೇಳಿದಾಗ ತಕ್ಷಣ ಸ್ಪಂದಿಸಿ ನಾನು ಮಾಡಿಕೊಡುತ್ತೇನೆ ಎಂದು ಆಶ್ವಾಸನೆ ನೀಡಿದರು. ನಂತರ ಮಾತನಾಡಿ, ನಾವು ಯಾವುದೇ ರಾಜಕೀಯಕ್ಕೋಸ್ಕರ ಸೇವೆ ಮಾಡುತ್ತಿಲ್ಲ, ನಾಲ್ಕು ಜನಕ್ಕೆ ಒಳ್ಳೆಯದಾಗಬೇಕು ಎಂದು ಬಡವರ ಸೇವೆ ಮಾಡುತ್ತಿದ್ದೇವೆ. ಇದು ನಮಗೆ ಕಲಿಸಿರುವ ನಮ್ಮ ನಾಯಕರು ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರು. ನಾವು ಅವರ ಮಾರ್ಗದರ್ಶನದಲ್ಲಿ ಮುಂದೆ ನಡೆಯುತ್ತೇವೆ ಎಂದು, ಯಾರಿಗೆ ಏನೇ ಕಷ್ಟ ಬಂದರೂ ನಮ್ಮ ಸಂಘಟನೆಯಿಂದ ನಾವು ಸಹಾಯ ಮಾಡುತ್ತೇವೆ ಎಂದು ಆಶ್ವಾಸನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದವರು ಕೋಲಾರ ಜಿಲ್ಲಾ ಅಧ್ಯಕ್ಷ ಎಂಪಿಎಸ್ ಮಂಜುನಾಥ್ ಹಾಗೂ ಶ್ರೀನಿವಾಸಪುರ ತಾಲೂಕು ಹಾಗೂ ಶಾಲಾ ಸಿಬ್ಬಂದಿ, ಕಾರ್ಯಕರ್ತರು, ಅಭಿಮಾನಿಗಳು ಭಾಗವಹಿಸಿದ್ದರು. ವರದಿ ಮುರಳಿ ಜೆ, Kranti news Kannada.
Solution ಮಾಡಿದಿರೋ ಮಕ್ಕಳಿಗೆ ಆಕ್ಚುಲಿ ಇವತ್ತು ಇನ್ಸ್ಪೆಕ್ಟ್ರು, ಡಬಲ್ ಸ್ಟಾರು ಎಲ್ಲ ಒಂದ್ ದಿವಸ ಬರ್ತಾರೆ, ಪ್ರೋಗ್ರಾಮ್ ಮಾಡ್ತಾರೆ. ಬ್ಯಾಡ್ ಟಚ್, ಗುಡ್ ಟಚ್ ಅವರೆಲ್ಲ ಹೆಂಗೆ ಹೆಂಗೆ ಗೈಡ್ಲೈನ್ಸ್ ಮಾಡ್ಬೇಕೆಲ್ಲ ಮಾಡ್ತಾರೆ. ನಿಮ್ಮ ಸ್ಕೂಲ್ಗೆ ಏನೇ ತೊಂದರೆ ಇದ್ರೂ ಇಲ್ಲಿ ಗ್ರಾಮಾಂತರ ಅಧ್ಯಕ್ಷರು ಜಗದೀಶು, ನಗರಾಧ್ಯಕ್ಷರು ಗೌಡ್ರು, ನಾವು ಜಿಲ್ಲಾಧ್ಯಕ್ಷರಾಗಿರ್ಬೋದು, ಅದೇ ನಮ್ಮ ಸ್ಥಾನಕ್ಕನ್ನ ಅತಿಯಾಗಿ ಪ್ರಧಾನ ಕಾರ್ಯದರ್ಶಿ ಆದರ್ಶ್ ಅವರು ತುಂಬಾ ಎಫೆಕ್ಟ್ ಮಾಡಿ ಅವ್ರು ಹೇಳಿದ ಮೇಲೆ ಜಗದೀಶು, ಮದಣ್ಣ ಎಲ್ಲರೂ, ಮಣ್ಣು ಎಲ್ಲರೂ ಹೇಳಿ ಇವರೆಲ್ಲ ಹೋಗಿ ಇದನ್ನೆಲ್ಲ ಐಟಮ್ಸ್ನೆಲ್ಲ ಯಾವ ತರ ಡಿಸೈನ್ ಮಾಡಿ ಒಂದೇ ಸಾರಿ ಜಾಸ್ತಿ ಕೊಟ್ರೇನು ತೊಂದರೆ ಆಗತ್ತೆ, ಕಮ್ಮಿ ಕೊಟ್ರೇನು ಕಮ್ಮಿ ಆಗತ್ತೆ. ನೀವು ಹೇಳ್ದಂಗೆ ಪದೇ ಪದೇ ನೀವು ಹೇಳ್ತಾ ಇದ್ದೀರಾ ಸರ್ಕಾರಿ ಶಾಲೆ ಅಂತ. ಇದು ಸರ್ಕಾರಿ ಶಾಲೆ ತರನೇ ಇಲ್ಲ ಸರ್. ಇಲ್ಲಿ ಇದು ಒಂದು ಮಾದರಿ ಕೊಡಿಸ್ಬೇಕು ಒಂದು ಸ್ಟಾರ್ಟ್ ಮಾಡಿದ್ದೀರಾ. ಮುಂದಕ್ಕೆ ನಾವು ಇನ್ನೂ ಒಳ್ಳೇದು ಮಾಡಿ ಎಲ್ಲ ಸ್ಕೂಲ್ಗೆ ಹೋಗಿ ನಿಮ್ಮ ಗೌಡ ತಾತಗಡ್ಡ ಸ್ಕೂಲ್ ಬಗ್ಗೆ ವಿವರಿಸಿ ನಿಮ್ದು ಫೋಟೋಸ್ ಎಲ್ಲ. ಟೀಚರ್ ಅಂದ್ರೆ ಭಯ.
ಎಲ್ಲ ಫ್ರೆಂಡ್ಲಿ ಆಗಿರ್ತಾರ? ಸ್ಕೂಲಲ್ಲಿ ಏನಂತ ತೊಂದರೆ ಇದೆಯಾ? ಚೆನ್ನಾಗಿ ನೋಡ್ಕೊಂತಾರ? ಬೇರೆ ಏನೇನೋ ಬೇಕಾ? ಏನ್ ಬೇಕು? ಟಾಯ್ಲೆಟ್ಸಾ? ಕಬೋರ್ಡ್ಸ್. ಏನಕ್ಕೆ ಇವೆಲ್ಲ ಕೊಡ್ಸ್ಬೇಕು ನಿಮ್ಗೆ? ಯಾರ್ಯಾರು ಚೆನ್ನಾಗಿ ಓದ್ತೀರಾ? ಓಕೆ, ಯಾರ್ಯಾರು ಕಾಪಿ ಚಾಟ್ ಹೊಡಿತೀರಾ? ಏ, ಯಾರ್ಯಾರು ಕಾಪಿ ಚಾಟ್ ಕೊಡಿದ್ರೆ ಕೈತೆ? ಆಮೇಲೆ ನನ್ನೊಂದು ಸಜೆಷನ್ ಸರ್, ಮಕ್ಕಳಿಗೆ ಇದನ್ನೆಲ್ಲ ನಾವೇನಕ್ಕೆ ಕೊಡ್ತಾ ಇದೀವಿ ಅಂದ್ರೆ, ನಮ್ಮ ಸರ್ಕಾರ ಆಗಿರ್ಬೋದು, ನಮ್ಮ ಇಲ್ಲಿರೋ ಲೋಕಲ್ ಲೀಡರ್ಸ್ ಆಗಿರ್ಬೋದು, ಇಲ್ಲಿರೋ ಒಂದು ಮೆಂಬರ್ಶಿಪ್ ಆಗಿರ್ಬೋದು, ಇದನ್ನೆಲ್ಲ ನಮ್ಮ ಅಧ್ಯಕ್ಷರಿಗೆ ಎಲ್ಲರಿಗೂ ಹೇಳ್ತೀನಿ, ನಿಮ್ಮ ಕೆಲಸ ನೀವು ಮಾಡಿ, ಅವ್ರ ಕೆಲಸ ಅವ್ರು ಮಾಡ್ತಾರೆ ಅಂತ. ನಾವು ಮಾಡೋದು ಇನ್ನೊಬ್ರು ಕಣ್ ಗೊತ್ತಾಗ. ನೀವು ಎಲ್ಲರೂ ಹ್ಯಾಪಿ ಬರ್ತ್ಡೇ ಮಾಡ್ಕೊಂತೀರಲ್ವಾ? ಹ್ಯಾಪಿ ಬರ್ತ್ಡೇ ಮಾಡ್ಕೊಳ್ಳೋ ಟೈಮಲ್ಲಿ ಏನ್ ಕಟ್ ಮಾಡ್ತೀರಾ? ಇಲ್ಲಿಂದ ಕೇಕ್ ಕಟ್ ಮಾಡ್ಬೋದು. ಯಾರ್ದು ಬರ್ತ್ಡೇ ಇದ್ರೇನು ಒಂದೊಂದು ಗಿಡ ನೆಟ್ಟಬೇಕು. ನೋಡಿ, ಗಿಡಗಳು ಯಾವುದೂ ಇಲ್ಲ ಇಲ್ಲಿ. ಆಮೇಲೆ ಒಂದು ಗಿಡ ನೆಟ್ಬಿಟ್ಟು ಏನ್ ಮಾಡ್ಬೇಕು? ಯಾರು ಹಾಕ್ಬೇಕು ನೀರು? ಯಾರು ಬರ್ತ್ಡೇ ಐತೋ ಅವ್ರು ಹಾಕ್ಬೇಕು ಅಲ್ವಾ? ನೋಡಿ, ಇಷ್ಟು ಜನ ಮಕ್ಳು, 238 ಜನ ಇದ್ದೀರಾ. ರೌಂಡ್ ಅಪ್ ಎಲ್ಲ ಬೆಟ್ಟ ಗುಡ್ಡ ಕಾಣಿಸ್ತಾ, ಗಿಡಗಳು ಕಾಣಿಸ್ತಾ ಇಲ್ಲ. ನಾಳೆಯಿಂದ ಅಲ್ಲಿ ಬೌಂಡ್ರಿ ಏನಿದೆಯೋ, ಸ್ಕೂಲ್ ಬೌಂಡ್ರಿ ಏನಿದೆಯೋ ಫುಲ್ ರೌಂಡ್ ಅಪ್ ಮಾಡ್ಬಿಟ್ಟು, ಅದೇನೋ ಚಿಕ್ಕ ಚಿಕ್ಕ ಕಾಯಿ ಬರುತ್ತಲ್ಲ, ಅದೇನು ಗಿಡ ಅದು? ಗಸಗಸೆ చెట్లు ಈಗ చూసినారా? ಅವು ಪೂಡಣ್ಣ మీరు ತಿನ್ಕೊಳೋದು. ಮತ್ತೆ ಪರಿಸರದ ಬಗ್ಗೆ ಹೇಳಿ, ಯಾವತ್ತೂ ಅಷ್ಟೇ ಏನೇ ಮಾಡ್ತಾ ಇದೀವಿ ಅನ್ನೋದನ್ನ ಕಣ್ಣು ಮುಚ್ಕೊಂಡು ಮಾಡಿ, ಒಳ್ಳೇದ್ ಮಾಡಿ ಅಂತ ಹೇಳ್ತೀನಿ ಸರ್ ನಾನು. ಇದನ್ನ ಪಬ್ಲಿಸಿಟಿ ಮಾಡ್ಕೊಂಡು ನಾವೇನೋ ರಾಜಕೀಯ ಮಾಡ್ಬೇಕಂತನೋ, ಇಲ್ಲ ಒಂದು ZP ಆಗ್ಬೇಕಂತನೋ, ಒಂದು MLA ಆಗ್ಬೇಕಂತ ನಮಗೂ ಆಸೆ ಇಲ್ಲ, ನಮ್ಮ ಅಧ್ಯಕ್ಷರಿಗೂ ಆಸೆ ಇಲ್ಲ, ನಮ್ಮ ಸಹಪಾಠಿಗೆ ಯಾರಿಗೂ ಆಸೆ ಇಲ್ಲ. ಇದನ್ನ ಒಂದು ಕಾನ್ಸೆಪ್ಟ್ ಕೊಟ್ಟಿರೋದು ನಮ್ಮ ಪವನ್ ಕಲ್ಯಾಣ್ ಸರ್ ಹತ್ರ ನಾವು ಕಲಿತಾ ಇರೋದು. ಅಧಿಕಾರ ಬೇಕು, ಏನಕ್ ಬೇಕು? ಒಳ್ಳೇದ್ ಮಾಡಕ್. ಅಧಿಕಾರ ಇಲ್ಲ, ಏನು ಮಾಡಕ್ಕಾಗಲ್ಲ ಅನ್ನೋದು ಮೂರ್ಖತನ. ಒಟ್ನಲ್ಲಿ ನನಗೆ ಒಂದು ಖುಷಿ ಅಂದ್ರೆ, ಈ ಸ್ಕೂಲ್ಗೆ ಬಂದಿದ್ದೀನಿ, ಮಕ್ಕಳು ನೋಡ್ತಾ ಇದ್ರೆ ತುಂಬಾ ಖುಷಿ ಆಯ್ತು. ಆ ಶಿಸ್ತಾಗ್ಲಿ ಎಲ್ಲದಕ್ಕೂ ನೀವೊಂದು ನೀಟ್ನೆಸ್ ಅನ್ನು ಎಲ್ಲ ಮುಖ ಸ್ಕೂಲ್ಸ್ ಟೀಚರ್ಸ್ ಸ್ಟಾಫ್ಗೆಲ್ಲ ನಾನು ತುಂಬಾ thanks ಹೇಳ್ತಾ ಇದ್ದೀನಿ ಸರ್.
ಮತ್ತೆ ಇಲ್ಲಿ ಒಂದೊಂದು ಸರ್ಕಾರಿ ಸ್ಕೂಲ್ ಅಂದ್ರೆ ಏನೋ ಮಾಮೂಲಿ ಬರ್ತಾರೆ, ಟೀಚರ್ಸ್ ಹೇಳ್ಬಿಟ್ಟು ಹೋಗ್ತಾರೆ, ಬರ್ತಾರೆ, ಟೈಮಿಂಗ್ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಬಂದು ನೋಡಿದಾಗ ತುಂಬಾ ಸಂತೋಷ ಆಯ್ತು. ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ ಮ್ಯಾಕ್ಸಿಮಮ್ ಅಂದ್ರೆ ನಮ್ಮ ಟೀಚರ್ ಒಂದ್ ದಿವಸ ಬಂದ್ರೆ 4 ದಿವಸ ಬರ್ತಾ ಇಲ್ಲ. ನಾವು ಚಿಕ್ಕಂದಲ್ಲಿ ಇರೋದು ಒಂದ್ ದಿವಸ ಬಂದ್ರೆ 4 ದಿವಸ ಬರ್ತಾ ಇರ್ಲಿಲ್ಲ. ಇವಾಗ ಒಂಥರ ಒಂದು ಕಾನ್ವೆಂಟ್ ಸ್ಕೂಲ್ ಇದ್ದಂಗಿದೆ. ಇದನ್ನೊಂದು ಮಾದರಿ ಮಾಡ್ಕೊಂಡು ಶ್ರೀನಿವಾಸಪುರ ತಾಲೂಕಿನ ಗೋಡೆತಾಟ್ನಲ್ಲಿ ಒಂದು ಸ್ಕೂಲ್ನ ಒಂದು ಮಾದರಿ ತಗೊಂಡು ಎಲ್ಲ ನಮ್ಮ ಕೋಲಾರ ಜಿಲ್ಲೆ ತಾಲೂಕ್ ವೈಸ್ ಎಲ್ಲ ಟೋಟಲ್ ಎಲ್ಲ ಗೌರ್ಮೆಂಟ್ ಸ್ಕೂಲ್ಗೂ ನಮ್ಮ ಪದಾಧಿಕಾರಿಗಳು ಮೀಟ್ ಆಗಿ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಮುಂದಿನ ದಿನಗಳಲ್ಲಿ ಏನೇ ತೊಂದರೆ ಇದ್ರೇನೋ ನಮ್ಮ ಸಂಘಟನೆ ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಸಂಘಟನೆಯಿಂದ ನಮ್ಮ ರಾಜ್ಯಾಧ್ಯಕ್ಷರು ಮುರಳಿ ಗೌಡ್ರು, ಗೌರವಾಧ್ಯಕ್ಷರು ಮಂಜಣ್ಣ, ಉಪಾಧ್ಯಕ್ಷರು ಕಿರಣ್ ಅವರು, ಅವ್ರಿಗೆಲ್ಲ ಒಪ್ಪಿಗೆಯಿಂದಾನೆ ಎಲ್ಲ ಪ್ರತಿಯೊಂದು ಅವ್ರಿಗೆ ಇನ್ಫಾರ್ಮೇಶನ್ ಕೊಟ್ಟು ನಾವು ಮಾಡ್ತಾ ಇದೀವಿ. ಯಾಕಂದ್ರೆ ಸಂಘಟನೆ ಅಂದ್ರೆ ದೊಡ್ಡವ್ರು ಇರ್ಬೇಕು, ಮಾಡ್ಬೇಕು. ದೊಡ್ಡವ್ರಿಗೆ ಏನು ಗೊತ್ತಿಲ್ಲದಿರ ಮಾಡಂಗಿಲ್ಲ. ಯಾರಿಗಾನ ಒಂದ್ 10 ಜನಕ್ಕೆ ಒಳ್ಳೇದ್ ಮಾಡಕ್ ಹೋದ್ರೆ ಏನೋ ರಾಜಕೀಯಕ್ಕೆ ಬಂದಿದ್ದಾನೆ, ದಯವಿಟ್ಟು ತಪ್ಪು. ನಾವು ರಾಜಕೀಯಕ್ಕಂತೂ ಬಂದಿಲ್ಲ, ಬರೋದು ಇಲ್ಲ. ರಾಜಕೀಯ ಅಂತ ವರಷ್ಟು ಜೀವನ ನಮಗ್ ಬೇಡ ಸ್ವಾಮಿ, ಸೀರಿಯಸ್ ಆಗಿ ಹೇಳ್ತಾ ಇದೀವಿ. ನೆಮ್ಮದಿಯಾಗಿದ್ದೀವಿ. ನಮ್ಮ ಇಂಥ ಮಕ್ಕಳು, ನನಗೂ ಇಬ್ರು ಮಕ್ಕಳಿದ್ದಾರೆ, ಇವ್ರನ್ನೆಲ್ಲ ನೋಡಿದ್ರೆ ನನ್ನ ಮಕ್ಕಳು ಇದೇ ತರ ಇರ್ಬೇಕು, ಖುಷಿ ಆಗತ್ತೆ. ಎಲ್ಲರೂ ಏನೇ ಒಳ್ಳೆ ಕೆಲಸ ಮಾಡಿದ್ರೆ ನಂಗೊಂದು ತುಂಬಾ ಬೇಜಾರಾಗಿರೋದೇನಂದ್ರೆ, ಏನೇ ಒಳ್ಳೆ ಕೆಲಸ ಮಾಡಿದ್ರೇನೋ ಏನು ಇಲ್ದಿರ ಮಾಡ್ತಾರ, ಏನೋ ಬಂದಿಲ್ಲ, ಯಾರು ಏನು ಕೊಡಲ್ಲ ಸ್ವಾಮಿ. ನಮ್ಮ ಟೀಮಲ್ಲಿ ಏನೇನಿದೆಯೋ, ನಮ್ಮ ಟೀಮಲ್ಲಿ ಏನೇನ್ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಿಂದ ಅಧ್ಯಕ್ಷಗಳಿಂದ ಎಲ್ಲ ಕೈಯಿಂದ ಹಾಕೊಂಡು ನಾವು ಒಳ್ಳೆ ಕೆಲಸ ಮಾಡ್ತಾ ಇರೋದು. ಇದೇ ತರ ನಮ್ಮ ಎಲ್ಲ ಅಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿಗಳಿಗೆ ಸಪೋರ್ಟ್ ಮಾಡ್ಕೊಂಡಿದ್ರೆ ಎಲ್ಲ ತಾಲೂಕಲ್ಲೂ ಇದೇ ತರನು ನಾವು ಮುಂದಿನ ದಿನಗಳಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಏನು ಕುಂದು ಕೊರತೆ ಇದೆಯೋ ಎಲ್ಲಾನು ಮಾಡಕ್ ರೆಡಿ ಇದ್ದೀವಿ. ಸುಮಾರು ಸ್ಕೂಲಲ್ಲಿ ವಾಟರ್ ಮಕ್ಕಳಿದ್ದಾರೆ, ಆಕ್ಟಿವಿಟೀಸ್ ಇದೆ, ಎಲ್ಲ ಕೊಟ್ಟಿದ್ದೀವಿ. ಅದು ಒಂದೇ ಒಂದು ಇಲ್ಲಿ ಓದಿರೋ ಒಂದು ಮಗು ಕಡೆಯಿಂದ ಕೊಟ್ಟಿದ್ದೀವಿ, ಸಂಘಟನೆ ಕಡೆಯಿಂದಂತೂ ಅಲ್ಲ. ಇದು ತಿಳ್ಕೊಳ್ಳಿ. ಇಲ್ಲಿ ಈ ಸ್ಕೂಲಲ್ಲಿ ಓದಿರೋ ಒಂದು ಮಗು ಅಂದ್ರೆ ಮಧು ಆಗಿರೋ ಜಗದೀಶ್ ಈ ಸ್ಕೂಲಲ್ಲಿ ಓದಿರೋರು, ಅವರು ಬಂದು ಅಣ್ಣ ನಮ್ಮ ಸ್ಕೂಲ್ಗೆ ಏನಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಸಂಘಟನೆಯಲ್ಲಿ ಇರೋರು ಬಂದು ಹೇಳಿದ್ದಕ್ಕೆ ಆಯ್ತಪ್ಪ ನಮ್ಮ ಸ್ಕೂಲ್ ಆದ್ರೆ ನಿಮ್ ಸ್ಕೂಲ್ ಆದ್ರೆ ಒಂದೇ ಮಾಡೋಣ ಅಂತ ಲಾಸ್ಟಿಗೆ ಬಂದು ಸರ್ಕಾರಿ ಈ ಕರ್ನಾಟಕ ಸರ್ಕಾರಕ್ಕೆ ಒಂದು ಮಾದರಿಯಾಗಿ ವಿಡಿಯೋ ಮಾಡ್ಬೇಕಣ್ಣ. ನಿಜವಾಗ್ಲೂ ಹೇಳ್ತೀನಿ, ಮೀಡಿಯಾ ಮಿತ್ರರು ಇವೆಲ್ಲ ಒಂದೊಂದನ್ನು ನೋಡ್ಸ್ಬೇಕು.
ಎಲ್ಲ ಬರ್ತೀವಿ, ಮಾಡ್ತೀವಿ, ನಾವು ಫೋಟೋ ತಕೊಂಡು ಸೋಷಿಯಲ್ ಮೀಡಿಯಾ ಹಾಕಕ್ಕಂತೂ ಬಂದಿಲ್ಲ. ಎಲ್ಲ ತಾಲೂಕು ಮಾಲೂರಲ್ಲಿ ಮಾಡ್ತಾ ಇದ್ದೀನಿ, ಕೋಲಾರಲ್ಲಿ ಮಾಡಿದ್ದೀನಿ, ಮುಳಬಾಗಲಲ್ಲಿ ಮಾಡ್ತಾ ಇದ್ದೀನಿ, KGF ಅಲ್ಲಿ ಮಾಡ್ತಾ ಇದ್ದೀನಿ, ಶ್ರೀನಿವಾಸಪುರದಲ್ಲಿ ಕೂಡ ಮಾಡಿದ್ದೀವಿ. ಏನೇನಾದ್ರು ಪ್ರೋಗ್ರಾಮ್ ಮಾಡಿದ್ರೇನೋ, ಮೊಟ್ಟ ಮೊದಲಾಗಿ ಒಂದು ಸರ್ಕಾರಿ ಸ್ಕೂಲ್ ಹಿಂಗೂ ಇರುತ್ತೆ ಅಂತ ನನ್ನ ಮನಸ್ಸಿಗೆ ಬಂದಿದ್ದು ಇವತ್ತು. ಮುಂದಿನ ಕೋಲಾರ ಜಿಲ್ಲೆಯಲ್ಲಿ ಇನ್ನ ಸರ್ಕಾರಿ ಸ್ಕೂಲ್ಸ್ನ ನಾನು ಜ್ಞಾನ ಇಟ್ಕೊಂಡು ನಮ್ಮ ಅಧ್ಯಕ್ಷರಿಗೆಲ್ಲ ಹೇಳಿ, ನಿಮ್ಗೆ ಏನೇ ಸಹಕಾರ ಇದ್ರೇನೋ ನಮ್ಮ ಅಧ್ಯಕ್ಷರು ಜಗದೀಶ್ ಆಗಿರ್ಬೋದು, ಮಧು ಆಗಿರ್ಬೋದು, ನಮ್ಮ ಪ್ರಧಾನ ಕಾರ್ಯದರ್ಶಿ ಜಗದೀಶ್ ಇರ್ಬೋದು, ನಮ್ ಗೌಡ್ರು ತುಂಬಾ ನಾಚಿಕೆ, ಅವ್ರಿಗೆ ಏನ್ ಮಾತಾಡ್ಬೇಕು ಅಂತ ಅರ್ಥ ಆಗ್ದಿರ ಏನೇನೋ ಮಾತಾಡ್ತಾರೆ. ಆದ್ರೆ ಒಳ್ಳೆ ಕಾನ್ಸೆಪ್ಟ್ ಇದೆ. ಆ ಕಾನ್ಸೆಪ್ಟ್ ನ ಹೊರಗಡೆ ಬರೋರ್ಗು ನಮಗೂ ಸ್ವಲ್ಪ ಕಷ್ಟ ಇದೆ. ಯಾಕಂದ್ರೆ ಶ್ರೀನಿವಾಸಪುರದಲ್ಲಿ ಅವರು ಪರ್ಮಿಷನ್ ಇಲ್ದ್ರೆ ನಾವು ಏನೂ ಮಾಡೋಕ್ಕಾಗಲ್ಲ. ದೊಡ್ಡವರು ಅವ್ರು ಸ್ವಲ್ಪ ಇನ್ನ ಇಂಥವೆಲ್ಲ ಬೆಳಕಿಗೆ ತಂದು ಇನ್ನ ಏನೇನು ಒಳ್ಳೆ ಕೆಲಸ ಮಾಡಕ್ಕೆ ಆದ್ಯತೆ ಕೊಟ್ರೆ ಮಾಡ್ತೀವಿ. ಇದು
ಇದ್ರಲ್ಲಿ ಪದೇ ಪದೇ ಒಂದು ಹೇಳ್ತಾರೆ, ಎಲ್ಲರೂ ಬರ್ತೀರಾ, ವೈಟ್ ಶರ್ಟ್ ಹಾಕೊಂಡು ರಾಜಕೀಯ ಮಾಡಕ್ ಬರ್ತೀರಾ, ಸ್ಕೂಲ್ ಅಡ್ಡ ಇಟ್ಕೊಂತೀರಾ, ಬೇರೆ ಬೇರೆ ಏನೇನೋ ಹೇಳ್ತಾ ಇದ್ದಾರೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಒಂದು ಕಿವಿ ಮಾತಿರ್ಲಿ. ನಾವು ನಾವು ಸಂಘಟನೆಯಲ್ಲಿ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷ ಆಗಿರ್ಬೋದು, ಪ್ರಧಾನ ಕಾರ್ಯದರ್ಶಿಗಳಾಗಿರ್ಬೋದು, ಒಂದು ಸಂಘಟನೆ ಅನ್ನೋದು ಮಾಡ್ತೀವಿ. ಅದರಲ್ಲಿ ಏನೊಂದು ರೂಲ್ಸ್ ಪ್ರಕಾರ ಏನು ಬ್ರೇಕಪ್ ಮಾಡ್ತೀರಾ, ಎಲ್ಲ ಒಂದು ನೀಟಾಗಿ ಒಂದು ಸಿಸ್ಟಮೆಟಿಕ್ ಆಗಿ ಹೋಗ್ಬೇಕು.
ಸರ್ಕಾರನ ಆಪೋಸಿಟ್ ಮಾಡ್ಕೊಳಕ್ಕಾಗಲ್ಲ, ಸ್ಥಳೀಯ MLAಗಳನ್ನ ಆಪೋಸಿಟ್ ಮಾಡ್ಕೊಳಕ್ಕಾಗಲ್ಲ, ಮೆಂಬರ್ಸ್ನ ಆಪೋಸಿಟ್ ಮಾಡ್ಕೊಳಕ್ಕಾಗಲ್ಲ.
ಸಂಘಟನೆಗೆ ಬಂದಾಗ ಯಾವುದೇ ಕಾರಣಕ್ಕೂ ಸಂಘಟನೆಗೆ ವಿಷಯಕ್ಕೆ ಬಂದಾಗ ನಾವೇನಾದ್ರು ತಪ್ಪು ಮಾಡಿದ್ರೆ ಪ್ರಶ್ನೆ ಮಾಡಲಿ. ನಾವು ಸಂಘಟನೆ ಅದು ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಲ್ಲ. ಮುಂದಿನ ದಿನಗಳಲ್ಲಿ ಏನೇ ಕುಂದು ಕೊರತೆ ಇದ್ರೆ ಡೈರೆಕ್ಟ್ ಆಗಿ ನಾವು ಆಕ್ಷನ್ ತಗೊಂತೀವಿ, ಒಂದು ಕಂಪ್ಲೇಂಟ್ ರೈಸ್ ಮಾಡ್ತೀವಿ. ಎಲ್ಲ ಥರದಲ್ಲೂ ಸಹಕಾರ ಮಾಡ್ತಾರೆ ನಮ್ಮ ಟೀಮ್ಗೆ ವಂದಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ, ಪವನ್ ಕಲ್ಯಾಣ್.